ಒಂದು ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿದ್ದಂಥ ರಾಜಕೀಯ ಪಕ್ಷಗಳು ಟೀಕೆ ಟಿಪ್ಪಣಿಗೆ ಒಂದು ಗೌರವಯುತವಾದಂಥ ಆರೋಗ್ಯಕರವಾದಂಥ ಟೀಕೆ ಟಿಪ್ಪಣಿ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಬಂದರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರೆ ಬರಗಾಲ. ಬಹುಶಃ ಅತ್ಯಂತ ಇಂಥ ಟೀಕೆ ಟಿಪ್ಪಣಿಗಳು ಮಾಡ್ತಕ್ಕಂಥವ್ರಿಗೆ ಉತ್ತರ ಆ ಪ್ರಕೃತಿನೇ ತಾಯಿ ಕೊಡೋದ್ರ ಮೂಲಕ ನಮಗೆ ಇವತ್ತು 93 ವರ್ಷಗಳಲ್ಲಿ ಪ್ರಪ್ರಥಮವಾಗಿ ಜೂನ್ ತಿಂಗಳಲ್ಲಿ ಕಾವೇರಿ ಮಾತೆ ತುಂಬಿ, ಬರೀ ಕಾವೇರಿಗೆ ಸೀಮಿತ ಅಲ್ಲ, ಈ ರಾಜ್ಯದ ಎಲ್ಲ ಅಣೆಕಟ್ಟುಗಳು ಸಹ ತುಂಬಿ ರಾಜ್ಯದ ಉದ್ದಗಲಕ್ಕೂ ಕೃಷಿಕರು ಸಂತೋಷವಾಗಿರ್ತಕ್ಕಂಥ ಒಂದು ಸೌಭಾಗ್ಯವನ್ನು ಆ ತಾಯಿ ನಮಗೆ ಮಾಡಿಕೊಟ್ಟಿದ್ದಾರೆ. ಇದಕ್ಕಿಂತ ನಾವು ಯಾವ ರೀತಿ ನಿಮಗೆ ಉತ್ತರ ಹೇಳಬೇಕೋ ನಮಗೆ ಗೊತ್ತಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. 1911ರಲ್ಲಿ ಈ ಅಣೆಕಟ್ಟೆ ಪ್ರಾರಂಭ ಆದದ್ದು. 1932ರಲ್ಲಿ ಈ ಅಣೆಕಟ್ಟೆ ಸಂಪೂರ್ಣವಾದ ಗೊತ್ತಿದ್ದು. ಅದಾದ ಮೇಲೆ 93 ಸಾರಿ ಈ ಅಣೆಕಟ್ಟು, ಅದರಲ್ಲಿ 76 ತುಂಬಿದೆ. 17 ವರ್ಷ ಮಾತ್ರ ನಮಗೆ ನೀರು ತುಂಬದೇ ಇರತಕ್ಕಂಥದ್ದು. 1979ರಲ್ಲಿ ದೇವರಾಜ ಅರಸರು ಮೊದಲನೇ ಬಾರಿಗೆ ಈ ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ. ಅದಾದ ಮೇಲೆ ಬಹುಶಃ ಇದು ನಡ್ಕೊಂಬಂದಿದೆ. ಜೂನ್ನಲ್ಲಿ ಪ್ರಪ್ರಥಮವಾಗಿ ಮಾಡಿರ್ತಕ್ಕಂಥ ಸೌಭಾಗ್ಯ ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಸಿಕ್ಕಿದೆ. ಆ ತಾಯಿಗೆ.